Hi friends, good evening. ಇವತ್ತಿನ ಈವ್ನಿಂಗ್ ವ್ಲಾಗ್, ನಾವು ಬ್ಯಾಂಗ್ಳೂರ್ಗೆ ನಮ್ಮ ಅಣ್ಣ ಮನೆಗೆ ಬಂದಿದ್ದೀವಿ. ಅಲ್ಲಿ ಸಂಜೆ ಸಿಕ್ಸ್ ತರ್ಟಿ ಆಗ್ತಾ ಇದೆ ಟೈಮ್ ಇವಾಗ. ಸೊ ಈವ್ನಿಂಗ್ ಹೆಂಗೆ ಸುಮ್ಮನೆ ಒಂದು ವಾಕ್ ಹಾಕೊಂಡು ಬರೋಣ ಎಲ್ಲರೂ ಅಂತ ವಾಕ್ ಮಾಡಕ್ ಬಂದಿದ್ವಿ. ಇಲ್ಲಿ ಇವರು L I C home cares ಅಂತ ಆ ಇದರಲ್ಲಿ ಅಪಾರ್ಟ್ಮೆಂಟ್ಸ್ ಅಲ್ಲಿ ಇರ್ತಾರೆ. ಎಲ್ I C ಅಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದ ಎಂಪ್ಲಾಯ್ಸ್ ಎಲ್ಲ ರಿಟೈರ್ಮೆಂಟ್ ಆದ್ಮೇಲೆ ಅಂತ ಇರಕ್ಕೆ ಅಂತೇಳಿ ಕಟ್ಕೊಂಡಿರೋ ಅಂತ ಅಪಾರ್ಟ್ಮೆಂಟ್ಸ್ ಇದು. ನೋಡಿ, ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾರೆ ವಾಕಿಂಗ್ ಕರ್ಕೊಂಬಂದ್ರೆ. ಜವಿಮಾ ಹಾಯ್, ಜಾನುಮ್ಮ ಹಾಯ್, ಹಾಯ್ ಅತ್ತಿಗೆ ಹಾಯ್ ರೀ.
ಹಾಯ್. ಹಾಯ್.
ಹ್ಮ್ ಇಲ್ಲಿ ನೋಡಿ, ಇದು ಸಿಂಗಲ್ ಸಿಂಗಲ್ ಮನೆಗಳು, ಕಾಟೇಜ್ ತರ ಮನೆಗಳು. ರೆಂಟ್ಗೂ ಕೊಡ್ತಾರೆ, ಲೀಸ್ಗೂ ಕೊಡ್ತಾರೆ. ಒನ್ ಬಿ ಎಚ್ ಕೆ ಇದೆ, ಟೂ ಬಿ ಎಚ್ ಕೆ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಆ್ಯಂಬಿಯನ್ಸು. ಬ್ಯಾಂಗ್ಳೂರಲ್ಲಿರೋ ಫೀಲೇ ಬರ್ತಿಲ್ಲ, ಮಂಗಳೂರು ಮಲೆನಾಡು ಸೈಡು ಬರೋ ಥರ ಫೀಲ್ ಬರ್ತಾಯಿದೆ ನೋಡಿ. ಬರ್ಡ್ಸ್ದು ಸೌಂಡು ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಗೇಟ್ ಸ್ಟಾರ್ಟಿಂಗಲ್ಲಿ. ಎಲ್ಲರೂ ಬ್ಯಾಂಗ್ಳೂರಿಂದ ಆಚೆ ಹೋದರೆ ರಿಲ್ಯಾಕ್ಸ್ ಆಗೋಕ್ಕೆ ಅಥವಾ ರಿಫ್ರೆಶ್ ಆಗೋಕ್ಕೆ ನಾವು ಬ್ಯಾಂಗ್ಳೂರ್ ಕೋಲಾರಿಂದ ಬ್ಯಾಂಗ್ಳೂರ್ಗೆ ಬಂದಿದ್ದೀವಿ ಮೈಂಡ್ ರಿಫ್ರೆಶ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಸಿಂಗಲ್ ಸಿಂಗಲ್ ಮನೆಗಳು, ಮುಂದೆ ಎಲ್ಲ ಚೆನ್ನಾಗಿದೆ ಲಾನ್. ತುಂಬ ಜನ ವಾಕ್ ಮಾಡ್ತಾ ಇರ್ತಾರೆ ಹಾಗೆ. ಅಪಾರ್ಟ್ಮೆಂಟ್ಸು ಹಾಗೆ ಅಪಾರ್ಟ್ಮೆಂಟ್ಸು ತೋರಿಸ್ತೀನಿ ನಾನು. ಸೆಕ್ಯೂರಿಟಿನೂ ತುಂಬ ಚೆನ್ನಾಗಿದೆ, ಮಕ್ಕಳನ್ನೆಲ್ಲ ಹೊರಗಡೆ ಬಿಡಲ್ಲ ಆ ಥರ. ನೋಡಿ, ಯಾರಾದರೂ ಫ್ರೆಂಡ್ಸು ಫ್ಯಾಮಿಲಿ ಮನೆ ಹುಡುಕ್ತಾ ಇದ್ದಾರೆ ಈ ಕಡೆ ಬ್ಯಾಂಗ್ಳೂರ್ ಮಾದನಾಯಕನಹಳ್ಳಿ ಯಲಹಂಕ ಸೈಡು, ನೆಲಮಂಗ್ಲ ಯಲಹಂಕ ಈ ಸೈಡಲ್ಲಿ ಏಯ್ಟ್ ತೌಸಂಡಿಂದ ಇದೆ ಅನಿಸುತ್ತೆ ಸ್ಟಾರ್ಟಿಂಗು. ಈ ಮನೆಗಳೆಲ್ಲ ಕಟ್ಟಿ ಇಪ್ಪತ್ತೈದು ವರ್ಷ ಮೇಲಾಗಿದೆಯಂತೆ. ಅಪಾರ್ಟ್ಮೆಂಟ್ಸ್ ಮಾತ್ರ ಹದಿಮೂರು ವರ್ಷ ಆಗಿದೆಯಂತೆ ಕಟ್ಟಿ.
ಜಾನಮ್ಮ, ಜೋವಿಮ್ಮ, ತೋರ್ಸ್ರಿ ಹೆಂಗೆ ಎಕ್ಸಸೈಸ್ ಮಾಡೋದು. ಹಂಗಂತೆ ಎಕ್ಸಸೈಸ್ ಮಾಡೋದು ನೋಡಿ.
ಬಾ ಅಲ್ಲ ಅಂತ ನೋಡೋದು.
ಹಾ ನಡ್ರಿ. ನೋಡಿ ಇಲ್ಲಿ ಕಾಣಿಸ್ತಿದೆಲ್ಲ ಎದುರುಗಡೆ, ಅದು ಬಂದು ಹಾಲ್ ತರ, ಅಂದ್ರೆ ಬರ್ಡೇ ಪಾರ್ಟಿ ಆ ಥರ ಮಾಡ್ಕೊಳಕ್ಕೆ ಏನಾದರೂ ಈವೆಂಟ್ಸು. ಮತ್ತೆ ಈ ಒಂದು ಸಂಘ ಥರ ಮಾಡ್ಕೊಂಡಿದ್ದಾರೆ ರಿಟೈರ್ಡ್ ಆಗಿರೋರು ಇವರಿಲ್ಲಿ, ಅಜ್ಜಿಗಳು ತಾತಗಳು. ಅವರು ಸಂಜೆ ಆದರೆ ಯಾವಾಗಾದರೂ ಕಾಮನ್ ಹಾಲಿಡೇ ಟೈಮಲ್ಲಿ ಭಜನೆ ಮಾಡೋದು, ಹಾಡಾಡೋದು, ಈ ಥರ ಇವೆಂಟ್ಗಳು ಮಾಡ್ಕೊತಾ ಇರ್ತಾರೆ ಅವರೇ ಅವರು ಅವ್ರ ಎಂಜಾಯ್ಮೆಂಟ್ಗೆ. ಒಳ್ಳೆ ರೆಸಾರ್ಟ್ ಫೀಲ್ ಇದೆಯಪ್ಪ. ಜೋವಿಮಾ ಬಾ, ಜೋವಿ ಬಾ.
Enter the dragon
ಹ್ಮ್
ಕಾಣಿಸ್ತಾ ಇದೆಯಾ ಕ್ಯಾಮ್ರಾದಲ್ಲಿ?
ಹಾ ಏನಾದರೂ ಪೇ ಮಾಡ್ಬೇಕಾ ಅತ್ತಿಗೆ ಯೂಸ್ ಮಾಡ್ಕೋಬೇಕಂದ್ರೆ? ಹಾಂ
ಮಾಡ್ಬೇಕನ್ಸುತ್ತೆ, ಮತ್ತೆ ಕ್ಲೀನ್ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಬೇಕಲ್ಲ, ಅಡುಗೆ ಮಾಡೋಕ್ಕೆ,
ಹ್ಮ್
ಊಟ ಬಡಿಸೋದಲ್ಲ.
ಕಾಣಿಸ್ತಾ ಇಲ್ಲ ಏನು ಕತ್ಲಲ್ಲಿ.
ಇಲ್ಲ.
ಸೊ ಇದು ಹಾಲು, ದೊಡ್ಡ ಹಾಲು.
ಲೈಬ್ರರಿ ಕ್ಲೋಸ್ ಆಗಿದೆ, ಇದು ಲೈಬ್ರರಿ.
ಹಾಂ, ಇದು ಲೈಬ್ರರಿನಾ? ಹಾಂ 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 ಇಬ್ರು ಬ್ಯಾಡ್ ಗರ್ಲ್ಸಾ ಅಳ್ತಾ ಇದ್ದಾರಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ರೌಂಡು, ಆಮೇಲೆ ಸಾಯಂಕಾಲ ಟೀಗಿ ಕುಡ್ಕೊಂಡು ಒಂದೆರಡು ರೌಂಡ್ ಮಾಡಿಬಿಟ್ಟು ಮತ್ತೆ ರಾತ್ರಿ ಮಲ್ಗೋವಾಗ ಒಂದೆರಡು ರೌಂಡ್ ಮಾಡಿಬಿಟ್ರೆ ಯಾವ ಜಿಮ್ಮು ಬೇಡ ಅಲ್ಲ.
ಹ್ಮ್ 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 ಏನಾಯ್ತಮ್ಮ?
ನೋಡಿ ಇಲ್ಲಿ ಎದುರುಗಡೆ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಸ್ವಿಮ್ಮಿಂಗ್ ಪೂಲು.
ಎಷ್ಟು ದೊಡ್ಡದಾಗಿದೆ ಸ್ವಿಮ್ಮಿಂಗ್ ಪೂಲ್ ನೋಡಿ. ಇದು ಪ್ಲೇ ಏರಿಯಾ ಥರ. ಈ ಥರ ಆಂಬಿಯನ್ಸ್ ಇದ್ರೆ ಪಾ ಮೈಂಡ್ ಎಷ್ಟು ರಿಫ್ರೆಶ್ ಆಗುತ್ತೆ. ಇಲ್ಲಿ ಪಾರ್ಕಿಂಗಿಗೂ ಅಷ್ಟೇ, ಆ ಆ ಫ್ಲ್ಯಾಟ್ ನಂಬರು ಅಲ್ಲಿ ಕೆಳಗಡೆ ಬರ್ದಿರ್ತಾರೆ. ಆ ಫ್ಲ್ಯಾಟ್ ನಂಬರ್ ಹತ್ರ ಕಾರ್ ನಿಲ್ಸೋದು ಪಾರ್ಕಿಂಗು. ಮತ್ತು ಇಲ್ಲಿ ಸ್ವಲ್ಪ ಈ ಜಾಗ ತರಿಸ್ತಾ ಇದೆಯಲ್ಲ, ಅದು ಗಾಡಿ ನಿಲ್ಸೋಕ್ಕೆ. ಮತ್ತು ನೋಡಿ ಅಜ್ಜಿ ತಾತಗಳು ಇವರೆಲ್ಲ retired L I C employees. ನೋಡಿ ಇಲ್ಲಿ ಸ್ವಲ್ಪ ಗಾಡಿ ಪಾರ್ಕಿಂಗ್ ಕೊಟ್ಟಿದ್ದಾರೆ. ನೋಡಿ ಒಳಗಡೆ ಕೂಡ ಲಾನ್ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಪಾ ಬೆಳಗ್ಗೆ ಆರು ಗಂಟೆಗೆ ಒಳ್ಳೆ ಫೀಲು, ಒಳ್ಳೆ ನವಿಲು ಕೂಗೋದು ಕೇಳಿಸುತ್ತೆ. ಬರ್ಡ್ಸ್ ಮಾತ್ರ ಫುಲ್ ವಾಯ್ಸುಗಳು ಅಷ್ಟು ಚೆನ್ನಾಗಿ ಕೇಳಿಸುತ್ತೆ ಬೆಳಗ್ಗೆ ಎದ್ದೇಳೋವಾಗ. ಹ್ಮ್, ಎಷ್ಟು ದೊಡ್ಡ ದೊಡ್ಡ ಮರಗಳು. ಪಾ ಈ ಹಸಿರುಗಳು ನೋಡ್ತಾ ಇದ್ರೆ ಕಣ್ಣಿಗೊಂಥರ ತಣ್ಣಗಾಗ್ತಾ ಇದೆ. ಆ ಗಿಡಗಳಿಗೆ ನೀರು ಹಾಕಿರ್ತಾರಲ್ಲ, ಅದ್ರ ಮೇಲಿಂದ ಬರ್ತಾ ಇದೆ ಒಂಥರ ಗಾಳಿ ತಣ್ಣಗೆ. ಆ ಗಾಳಿನ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿ ತಣ್ಣಗೆ ಅನಿಸ್ತಾ ಇದೆ ಬಾಡಿಗೆಲ್ಲ.
ನೋಡಿ, ಇಲ್ಲೇ ವಾಕಿಂಗ್ ಮಾಡಿದ್ರೆ ಸಾಕು ಬೆಳಗ್ಗೆ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಅಪಾರ್ಟ್ಮೆಂಟ್ಸ್ ಇದು, ಅಲ್ಲಿ ತೋರ್ಸಿದ್ನಲ್ಲ ಅದು ಮನೆಗಳು, ಅದು ಫಸ್ಟ್ ಕಟ್ಟಿರೋದು. ಆಮೇಲೆ ಇಲ್ಲಿ ಇದು ಅಪಾರ್ಟ್ಮೆಂಟ್ಸ್ ಕಟ್ಟಿರೋದು ನೋಡಿ. ಲೈಟ್ಸ್ ಆನ್ ಐತೆ ಚೆನ್ನಾಗಿ, ಒಳ್ಳೆ ರೆಸಾರ್ಟ್ ಫೀಲ್ ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಮುಂದೆ ಏನಾದರೂ ಸ್ಟೇಜ್ ಗೀಜ್ ಪರ್ಫಾರ್ಮೆನ್ಸ್ ಆ ಥರ ಏನಾದರೂ ಹಾಕ್ತಾರೆ ಅಂದರೆ ಚೆನ್ನಾಗಿರುತ್ತೆ ಎಲ್ಲರೂ ಕೂತ್ಕೊಳ್ಳೋಕ್ಕೆ. ಮಕ್ಕಳಿಗೆ ಊಟ ಮಾಡ್ಸೋಕ್ಕೆ ಎಸ್ಪೆಷಲಿ. ಇವಾಗಂತೂ ನಮ್ಮ ಮಕ್ಳಿಗೆ ಮೊಬೈಲ್ ಕೊಟ್ರೇ ಊಟ ಮಾಡೋ ಥರ ಆಗೋಗಿದೆ. ಅಂತ ಅದರಲ್ಲಿ ಇಲ್ಲಿ ಕರ್ಕೊಂಡು ಬಂದರೆ ಎರಡು ತುತ್ತಲ್ಲಿ ಜಾಸ್ತಿ ಎಕ್ಸ್ಟ್ರಾನೇ ಹೋಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಪಾ. ನನಗಂತೂ ಫುಲ್ಲು ಮೈಯೆಲ್ಲ ಲೂಸ್ ಬಿಡ್ತು ಓಡಾ ಓಡಾಡ್ಕೊಂಡು ನಿಮಗೆ ವಿಡಿಯೋ ಮಾಡಿ ತೋರಿಸೋಷ್ಟ್ರಲ್ಲಿ. ಆಮಾ ಆ ಮತ್ತೆ ಲಿಫ್ಟ್ ಇದೆ. ಯಾರದು ಮೇಲೆಗಡೆ ಕೂತ್ಕೊಂಡು ಅಷ್ಟು ಹೈಟ್ ಆಗ್ಬಿಟ್ಟಿರೋದು? ಜಾನಮ್ಮ, ನಿನ್ಗೆ ಇದು ಎಲ್ ಐ ಸಿ ಮನೆ ಇಷ್ಟನಾ, ಬೆತ್ತನಿ ಅಜ್ಜಿ ಮನೆ ಇಷ್ಟನಾ, ಇಲ್ಲ ಅಂದ್ರೆ ಮೌಂಟೇನ್ ಅಜ್ಜಿ ಮನೆ ಇಷ್ಟನಾ, ಇಲ್ಲ ಗೋವಾ ಮನೆ ಇಷ್ಟನಾ? ಗೋವಾ ಈ ಮನೆ ಇಷ್ಟ ಇಲ್ಲ?
ನಿಂಗಿಷ್ಟ.
ಹೌದಾ?
ಜಾವಿಗೆ ಯಾವ ಮನೆ ಇಷ್ಟ?
ಇದು.
ಹಾ,
ವೆರಿ ಗುಡ್.
ಇದು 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 ಇದು.
ಇದು ಇಷ್ಟನಾ?
ಹ್ಞೂ, ಅವಳಿಗೆ ಇದು ಇಷ್ಟ ಆಗುತ್ತೆ, ಯಾಕಂದ್ರೆ ಜಾಸ್ತಿ ಕರ್ಕೊಂಬರಲ್ಲ ಅದಕ್ಕೆ. ಸೊ ಇಲ್ಲಿಂದ ಹೋಗಿ ಲಿಫ್ಟು ಲಿಫ್ಟಲ್ಲಿ ಹೋಗಿ ನೋಡಿ. ಪಾ ಹಿಂಗಿದ್ರೆ ಇದು ಸುತ್ತಲೂ ಹಿಂಗೆ ಕನೆಕ್ಷನ್ ಇದೆ, ಹಿಂಗೆ ಹೋಗಿ ಹಿಂಗೆ ಸುತ್ಕೊಂಬರ್ಬೋದು ಅಪಾರ್ಟ್ಮೆಂಟ್ಸ್ ಪೂರ್ತಿ. ಮೇಲೆಯಿಂದ ಕೆಳಗೋಡೋವರೆಗೂ ಅಪಾರ್ಟ್ಮೆಂಟ್ಸ್ ವಾಕಿಂಗ್ ಮಾಡಿದ್ರೇ ಸಾಕಾಗಿದೆ. ಲಿಫ್ಟು ನಮ್ಮಣ್ಣ ಅವ್ರದ್ದು ಫೋರ್ತ್ ಫ್ಲೋರಲ್ಲಿ ಇರೋದು. ಸೊ ಲಿಫ್ಟ್ ಒತ್ಬಿಟ್ಟು ವೇಟ್ ಮಾಡ್ತಾ ಇದ್ದೀನಿ. ನಾನು ಬರಲ್ಲ ನೀನು ಬರಲ್ಲ ಅಂತ ಆಚೆನೇ ಅಳ್ತಾ ಇದ್ದಾರೆ ನನ್ನ ಮಕ್ಕಳು. ನೋಡಿ ಎಷ್ಟು ಚೆನ್ನಾಗಿದೆ.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಬೇಡ.
ಲಿಫ್ಟಿಂದ ಫ್ಲೋರ್ ಫ್ಲೋರ್ಗೆ ಬಂದ್ವಿ. ಹಂಗೆ ಮೇಲೆಗಡೆಯಿಂದ ಹೆಂಗಿದೆ ವ್ಯೂ ಅಂತ ತೋರ್ಸೋಣ ಅಂತ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಪಾ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಎಷ್ಟು ತಣ್ಣಗೆ ಅನಿಸುತ್ತೆ ನೋಡಿ. ಒಂದೊಂದು ಮನೆ ಮುಂದೆ ಅವ್ರು ಎಷ್ಟು ನೀಟಾಗಿ ಹಿಂಗೆ ಸೆಟಪ್ ಮಾಡ್ಕೊಂಡಿದ್ದಾರೆ
ಗಾಡಿ.
ನೋಡಿ. ಸ್ವಂತ ಮನೆ ಇದ್ರೆ ಗೇಟ್ ಹಾಕ್ಸ್ಕೊಂಡಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಮನೆ ಮುಂದೆನೂ.
ಹ್ಞೂ.
ಇದೆಲ್ಲ ಒಂದೊಂದು ಸಿಂಗಲ್ ಸಿಂಗಲ್ ಮನೆಗಳು,
ಸೈಕಲ್ ಬೇಕಾ ತಂದ್ಬಿಡ್ತಾರ.
ಲಿಫ್ಟಲ್ಲಿ ತಗೊಂಬಂದ್ಬಿಡ್ತಾರೆ.
ಟಕ್ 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 ಟಕ್. ಹ್ಞೂ
ಎಷ್ಟು ಚೆನ್ನಾಗಿಲ್ಲ.
ಹ್ಞೂ ಹ್ಞೂ.
ಇದೊಂದು ರೌಂಡ್ ಹಾಕಿದ್ರೆ ಸಾಕಲ್ಲ ಬೆಳಗ್ಗೆ ಹೊತ್ಲು,
ಹ್ಮ್ ಒಂದ್ ಕಿಲೋಮೀಟರ್.
ಒಂದು ಕಿಲೋಮೀಟರ್. ಇದು ಬೇಕಾಗಿರೋರು ಹಾಕ್ಸ್ಕೊಳ್ಳೋದು ಅತ್ತಿಗೆ ಈ ಥರ ಗೇಟು.
ಅದು ಹಾ, ಬೇಕಾಗಿರೋ.
ಈ ಕಡೆ ಕಿರ್ಚ್ಬಾರ್ದು, ಕಿರ್ಚ್ಬಾರ್ದು. ಕಿರ್ಚಿದ್ರೆ ಬಂದು ಬೈತಾರೆ.
ನೋಡಿ ಕಾರ್ ಪಾರ್ಕಿಂಗ್, ನೋಡಿ ಕಾರ್ ಪಾರ್ಕಿಂಗಿಗೆ
ಹ್ಞೂ ಹ್ಞೂ
ನಂಬರ್ಸ್.
ಹ್ಞೂ
ಅಲ್ಲ, ಹೋಗ್ಬಿಟ್ಟಿದೆ. ಹಾ, ಅಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ.
ಹ್ಞೂ.
ಹಾಂ,
ಅಲ್ಲೈತಲ್ಲ.
ಹಾ, ಇವ್ರು ಏನೋ ಒಂದು
ಹ್ಞೂ ಹ್ಞೂ.
ಫಾರ್ಮ್ ಹೌಸ್ ತರ ಮಾಡ್ಕೊಂಡು ಇದ್ದಾರೆ.
ಹ್ಞೂ.
ಇವಾಗ ಅಲ್ಲಿ ರೆಸಾರ್ಟ್ ಏನೋ ಮಾಡ್ತಾರೆ ಅಂತ.
ಮೋಸ್ಟ್ಲಿ ಅವ್ರು ಮಾರಿದಾರೆ ಏನೋ ಗೊತ್ತಿಲ್ಲ.
ಎಸ್ ಪಿ ಬಿ ಅಂತ ಹೇಳುದು. ಅದು ನೋಡ್ತೀನಿ, ಎಸ್ ಪಿ ಬಿ ಅವ್ರದಂತೆ.
ಯಾವ್ದು
ಆ ಕಾಂಪೌಂಡ್ ಆ ಕಡೆ ಇದೆ.
ಕಾಂಪೌಂಡ್ ಆ ಕಡೆ ಇರೋದು ಎಸ್ ಪಿ ಬಿ ಅವ್ರದಾ?
ಹ್ಮ್.
ಹಾಂ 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 ಹಾಂ. ಬಟ್ ಸುತ್ತಲೂ ಖಾಲಿ ಇರೋದಕ್ಕೆ ಇಷ್ಟು ಪೀಸ್ಫುಲ್ ಆಗಿದೆ ಅನ್ಸುತ್ತಲ್ಲ.
ಅದೇ ಫಾರ್ಮ್ ಹೌಸ್ ಅದು.
Farm house. ಹ್ಮ್
ಅಲ್ಲೇ ಇರೋ ಮೋಸ್ಟ್ಲಿ ನವೇದಗಳು ಕಿಚ್ಚೆ.
ಹ್ಮ್
ಹ್ಮ್. ಇಲ್ಲಿ ನೋಡಿ ಪಾರಿವಾಳಗಳು,
ನೋಡಿ, ಅದು ಫಾರ್ಮ್ ಹೌಸ್ ಅಂತೆ ಎಸ್ ಪಿ ಬಿ ಅವ್ರದ್ದು. ಸುತ್ತಲೂ.
ಪಾರಿವಾಳಗಳಿದೆ ನೋಡಿ ಹೆಂಗೈತೆ.
ಹಾಂ ಹಾಂ
ಪಾರಿವಾಳ ಪಕ್ಕ. ಆ ಕಡೆ ಮನೆಗಳಿದೆ.
ಅದ
ಅದು ಬೇರೆದಾ?
ಅವರೆಲ್ಲ ಈಗ ರೀಸೆಂಟ್ ರೀಸೆಂಟಾಗಿ ಕಟ್ಕೊಂತ ಇರೋದು.
ಬೇರೆದು. ಈ ಕಾಂಪೌಂಡ್ ಔಟ್ ಸೈಡ್ ಅಲ್ಲ.
ಈ ಕಾಂಪೌಂಡ್ ದಾಟಿದ್ರೆ ಅದು ಬೇರೆ ಫ್ಲಾಟ್ಗಳು ಮಾಡ್ಕೊಂಡಿರೋದು.
ಹ್ಮ್, ಕಾಂಪೌಂಡ್ ಔಟ್ ಸೈಡ್.
ಓಕೆ. ಎಷ್ಟು ಲಿಫ್ಟ್ಗಳಿದೆ? ಟೆರೇಸ್ ಇದೆಯಾ? ಹಿಂಗೆ ಮೇಲೆ ಹೋಗ್ಬೋದಾ?
ಅಲ್ಲಿಲ್ಲ, ಎಲ್ಲ ಕಡೆ ಲಾಕ್ ಆಗಿದೆ.
ಹ್ಞೂ. ಓಕೆ. ಮೋಡ ಆಗಿರೋದು ನೋಡಿ ಹೆಂಗಾಗತ್ತೆ.
ಹಾಂ ಪಾ, ನನ್ಗಂತೂ ಫುಲ್ಲು ಕಾಲು ಜೋಮ್ ಹಿಡ್ದದೆಲ್ಲ ಬಿಟ್ಟ ಹೋಯ್ತು. ಅಲ್ಲಿಂದ ಇಲ್ಲಿಗೆ ನೋಡ್ಕೊಂಡ್ ಬರೋಷ್ಟರಲ್ಲಿ ಕಾಲು ಹಿಡ್ದು ಜೋಮೆ ಬಿಟ್ಟೋಯ್ತು.
ಹಾಂ.
ಮಕ್ಕಳಿಗಂತೂ ಓಡಾಡಕ್ಕೆ, ಆಟ ಆಡ್ಸಕ್ಕೆ ಯಪ್ಪ ಚೆನ್ನಾಗಿದೆ. ಇದೆಲ್ಲ ನಿಜವಾಗ್ಲೂ ನನಗನ್ಸೋದು ಊಟ ತಿನ್ಸಕ್ಕೆ ಈಸಿ ಆಗಿರುತ್ತೆ ನನ್ನ ಮಗಳಿಗೆ ಅಂತ ಅಷ್ಟೇ ಅಲ್ಲ.
ಹ್ಞೂ.
ಮೊಬೈಲ್ ಪಕ್ಕಕ್ಕೆ ಇಟ್ಬಿಟ್ಟು ಆರಾಮಾಗಿ ಊಟ ಮಾಡಿಸ್ಬೋದು. ಅಲ್ಲಿಂದ ಒಂದ್ ರೌಂಡ್ ಹಾಕೊಂಬರೋಷ್ಟ್ರಲ್ಲಿ ಊಟ ತಿನ್ನೋದು ಮುಗ್ದಿರುತ್ತೆ.
ಹಾಂ. ಹಾಂ.
ಜವಿಮ, ಯಾವ್ದು ಮಾಮ ಮನೆ ತೋರ್ಸು. ಎಲ್ಲಿ ಮಾಮ ಮನೆ ತೋರ್ಸು. ಹ್ಮ್, ತೋರ್ಸು ನಡಿ.
ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಇಲ್ಲಿಂದ ಸ್ಟಾರ್ಟ್ ಮಾಡಿ ಹಿಂಗೋಗಿ ಹಿಂಗೊಂದು ರೌಂಡ್ ಹಾಕ್ಕೊಂಡು ಹಿಂಗ ಹಿಂಗೊಂದು ರೌಂಡ್ ಹಾಕ್ಕೊಂಡು ಇಲ್ಲಿ ಬಂದಿದ್ದೀವಿ. ಯಾವ್ದಮ್ಮ? ಯಾವುದು ಮಾಮ ಮನೆ ಯಾವ್ದು ತೋರ್ಸು. ನೋಡಿ, ನನ್ನ ಮಗಳು ಅವ್ರ ಮಾಮ ಮನೆ ತೋರಿಸ್ತಾ ಇದ್ದಾಳೆ. ಹ್ಮ್ ಆ ಹ್ಮ್ ಇರು ಇರು ಬಂದೆ. ನೋಡಿ, ಆಚೆಯಿಂದ ಹೆಂಗ್ ಕಾಣುತ್ತೆ, ಅಷ್ಟು ಪೀಸ್ಫುಲ್ ಅನ್ಸುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಾವಂತೂ ಫುಲ್ ಒಂದು ವಾಕ್ ಆಯಿತು ನಮಗಂತೂ, ಒಳ್ಳೆ refreshment.
ಹೇಳ್ತಾರಂತ ನೋಡಿ.
Thank you. Okay friends, ಹಾಗಾದರೆ ಇಷ್ಟ ಆಗಿದ್ದರೆ Subscribe ಮಾಡಿ. ಇದೇ ಥರ ವ್ಯೂಸ್ ಬೇ ವಿಡಿಯೋಸ್ ಬೇಕಂತಂದರೆ ಕಮೆಂಟ್ ಮಾಡಿ. ಹಾಗೆ
ಹ್ಮ್.
ನಮ್ಮ ಚಾನಲ್ನ ಇನ್ಫಾರ್ಮೇಷನ್ ಇವತ್ತಿಂದು ಇಷ್ಟ ಆಗಿ ಯಾರಿಗಾದ್ರೂ ಮನೆ ಈ ಸೈಡ್ ಹುಡುಕ್ತಾ ಇದ್ದರೆ ಅವ್ರುಗಳಿಗೆ ಶೇರ್ ಮಾಡಿ.
ಲಿಫ್ಟ್ ಓಪನ್ ಸೆಸಮೆ.
ಹಾಗೆ ಇಷ್ಟ ಆಗಿದ್ರೆ ಮಾತ್ರ ನಮ್ಮ ಚಾನಲ್ನ ಲೈಕ್ ಮಾಡಿ, Subscribe ಮಾಡಿ. ಓಕೆ ಫ್ರೆಂಡ್ಸ್, ಇದು ನನ್ನ ಇವತ್ತಿನ vlog. Thank you all. Bye bye, see you.